ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ welcome to my channel. ಪ್ರೆಸೆಂಟಾಗಿ ನೋಡಿ, ಇವಾಗ ನಾವು ಕಲಬುರಗಿ ಬಸ್ ನಿಲ್ದಾಣ morning volg ಮಾಡ್ತಾ ಇರೋದು. ಇವಾಗ ಟೈಮ್ ಬಂದ್ಬಿಟ್ಟು 7:40 ಟೈಮು, 7:40. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು. ನೆಕ್ಸ್ಟ್ ನೋಡಿ, ಇಲ್ಲಿ ಗಾಣಗಾಪುರ್ ಕಲಬುರಗಿ ಹೊಸಪೇಟೆ ಹಡಗಲಿ ಗಾಡಿ ನೋಡಿ, ಫಸ್ಟ್ ಒಂದು ಗಾಡಿ ಸರ್ ಇರೋದು. ಗಾಣಗಾಪುರದಿಂದ ಬಂದಿದೆ ಗಾಡಿ, ಇವಾಗ ಹಡಗಲಿಗೆ ಹೋಗ್ತದೆ ಗಾಡಿ. ಗಾಣಗಾಪುರ್, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರಪುರ್, ಲಿಂಗಸೂರ್, ಮಸ್ಕಿ, ಸಿಂಧನೂರ್, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹಡಗಲಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಮಲ್ಲಿಗೆನಾಡು ಎಕ್ಸ್ಪ್ರೆಸ್ ಹಡಗಲಿ ಗಾಡಿ ಇಲ್ಲಿ ಹಿಂದೆ ಹಿಂದೆ. ಆಮೇಲೆ ಅದಾಗಿಂದ ಇಲ್ಲಿ ಕಾಣಿಸ್ತಾರೆ ಬಂದ್ಬಿಟ್ಟು ಜೇವರ್ಗಿ ಗಾಡಿ ಇದು ನೋಡಿ, ಜೇವರ್ಗಿ ಶಾಪುರ್ ಗಾಡಿ ಇದು. ಇಲ್ಲಿ ಕಾಣಿಸ್ತಾ ಇರೋದು ಹಿಂದೆ ಗಾಡಿ ಕಾಣಿಸ್ತಾ ಇರೋದು ಜೇವರ್ಗಿ ಶಾಪುರ್, ಕಲಬುರಗಿ ಜೇವರ್ಗಿ ಶಾಪುರ್ ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಮುಂದೆ ಹೋಗೋಣ, ಬೋರ್ಡ್ ಬೇಕಾದ್ರೆ ನೋಡೋಣ. ಪಾಂಡಿ ಹಾಕ್ತಾರೆ ಅನ್ಸುತ್ತೆ ಮೋಸ್ಟ್ಲಿ, ಹೋಗ್ತದೆ ಗಾಡಿ ಇವಾಗ. Jevargi depot, Kalaburagi second division Jevargi. ಅದಾಗಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ನೋಡಿ, ಕಲಬುರಗಿ Davangere ಗಾಡಿ ಕಾಣಿಸ್ತದೆ. ಕಲಬುರಗಿ Davangere, ಕಲಬುರಗಿ ಜೇವರ್ಗಿ ಶಾಪುರ್, ಸುರ್ಪುರ್, ಲಿಂಗಸೂರ್, ಮುದ್ಗಲ್, ತಾವರಗೇರಿ, ಗಂಗಾವತಿ, ಹೊಸಪೇಟೆ, Davangere ಗಾಡಿ. ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, Davangere ಗಾಡಿ ನೋಡಿ. Davangere ಫಸ್ಟ್ ಡಿಪೋ ಗಾಡಿ ಇದು, ಇಲ್ಲಿ ಕಾಣಿಸ್ತಾರೆ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾರೆ ಬಂದ್ಬಿಟ್ಟು ಹೈದ್ರಾ ರಾಯಚೂರು ನೋಡಿ ಇಲ್ಲಿ ಕಾಣಿಸ್ತಾರೆ. ಹೈದ್ರಾ ರಾಯಚೂರು, ಹೈದ್ರಾ ಅಫ್ಜಲ್ಪುರ, ಕಲಬುರಗಿ, ಶಾಪುರ್, ಅತ್ತಿಗೂಡೂರು, ದೇವದುರ್ಗ, ರಾಯಚೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಹೈದ್ರಾ ರಾಯಚೂರು ಅಫ್ಜಲ್ಪುರ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಹೈದ್ರಾ ರಾಯಚೂರು ನೋಡಿ. ಆಲ್ಮೋಸ್ಟ್ ಗಾಡಿಗಳು ಇವಾಗೆಲ್ಲ ಪಾಂಡಿ ಹಾಕ, ಈಗ ಪಾಂಡಿ ಹಾಕಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಯಾಕಂದರೆ ಮಾರ್ನಿಂಗ್ ಅಲ್ವಾ, ಈಗ ಸ್ಟಾರ್ಟ್ ಗಾಡಿಗಳೆಲ್ಲ. ನೋಡಿ ಇಲ್ಲಿ ಕಾಣಿಸ್ತಾರೆ ಕಲಬುರಗಿ Davangere ಗಾಡಿ ಇದು ಈ ಕಡೆ ಕಾಣಿಸ್ತಾ ಇರೋದು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಶಾಪುರ್ ಕಲಬುರಗಿ ಜೇವರ್ಗಿ ಗಾಡಿ ನೋಡಿ, ಬೆಂಗಳೂರಿಂದ ಬಂದಿದೆ ಗಾಡಿ ಇದು. ಬೆಂಗಳೂರು, ತುಮಕೂರು, ಶಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಮತ್ತು ಕಲಬುರಗಿಯಿಂದ ಇವಾಗ ಜೇವರ್ಗಿ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಜೇವರ್ಗಿ ಬೆಂಗಳೂರು, ಜೇವರ್ಗಿ ಕಲಬುರಗಿ ಬೆಂಗಳೂರು ಗಾಡಿ. ಇದನ್ನೆಲ್ಲ ಲೈನ್ ಹೆಂಗೆ ಕಾಣಿಸ್ತದೆ ಗಾಡಿಗಳು ಅಂದರೆ, ಈ ಲೈನ್ ನೋಡ್ಕೊಂಬಿಡಿ ಫುಲ್ಲು. ಇವಾಗೆಲ್ಲ ಪ್ಲಾಟ್ಫಾರ್ಮ್ ನಿಂತಿದೆ ನೋಡಿ ಗಾಡಿಗಳೆಲ್ಲ. ಅದಾಗಿ ಈ ಕಡೆ ಕಾಣಿಸ್ತಾರೆ, ಇಲ್ಲಿ ಏನು ಕಾಣಿಸ್ತಾ ಇಲ್ಲ ಗಾಡಿಗಳು, ಕಲಬುರಗಿ ಫಸ್ಟ್ ಡಿಪೋ ಗಾಡಿ, ಕಲಬುರಗಿ ವಿಜಯಪುರ ಗಾಡಿ ನೋಡಿ. ಆಲ್ಮೋಸ್ಟ್ ಇಲ್ಲಿ ನಿಂತಿರೋ ಗಾಡಿಗಳೆಲ್ಲ ವಿಜಯಪುರ ಗಾಡಿಗಳನ್ನೇ. ಇಲ್ಲಿ ಹೋಗ್ತಾರೆ ತೆಗಿತಾ ಗಾಡಿ ಇವಾಗ, ಇದನ್ನು ವಿಜಯಪುರ ನೋಡಿ ಗಾಡಿ ಇಲ್ಲಿ ಹಾಕ್ತಾರೆ ಕಾಂಪಿಟೇಷನ್ ಮೇಲೆ. ಕಲಬುರಗಿ ಹೈದರಾಬಾದ್ ಗಾಡಿ, ಈ ಕಡೆ ಹುಮ್ನಾಬಾದ್ ಡಿಪೋ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಕಲಬುರಗಿ ಜಹೀರಾಬಾದ್. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಬಸವ ಕಲ್ಯಾಣ ವಿಜಯಪುರ ಹುಬ್ಬಳ್ಳಿ ಗಾಡಿ, ಗದಗ ನೋಡಿ, ಬಸವ ಕಲ್ಯಾಣ ಗದಗ ಗಾಡಿ ಇದು ಇಲ್ಲಿ ಕಾಣಿಸ್ತಾರೆ ಗಾಡಿ.
ಬಸವ ಕಲ್ಯಾಣ, ಹುಮ್ನಾಬಾದ್, ವಿಜಯಪುರ, ಜೇವರ್ಗಿ, ಸಿಂದಗಿ, ವಿಜಯಪುರ, ಗದಗಿನಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಗದಗ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಬಸವ ಕಲ್ಯಾಣ ಗದಗ ಗಾಡಿ ರೀಸೆಂಟ್ಲಿ ಸ್ಟಾರ್ಟ್ ಆಗಿದೆ, ಒಂದು 2 ಮಂತ್ ಆಯ್ತು ಗಾಡಿ ಇದು. ಬಸವ ಕಲ್ಯಾಣ ಗದಗ ಅಂತೇಳಿ ಗದಗ ಡಿಪೋ ಅಂತ ಪಡುತ್ತೆ ಫ್ರೆಂಡ್ಸ್ ಗಾಡಿ ಇದು. ನೋಡಿ ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ ಡಿಪೋ ಗಾಡಿ ಒಂದು ಕಾಣಿಸ್ತಾ ಇದೆ ಹಿಂದೆ. ಇಲ್ಲಿರೋ ಗಾಡಿ ಮುದ್ದೇಬಿಹಾಳ ವಿಜಯಪುರ ಕಲಬುರಗಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಮುದ್ದೇಬಿಹಾಳ ಡಿಪೋ ಅಂತ ಪಡತ್ತೆ ಫ್ರೆಂಡ್ಸ್ ಗಾಡಿದು. ಮುದ್ದೇಬಿಹಾಳ ವಿಜಯಪುರ ಕಲಬುರಗಿ, ಮುದ್ದೇಬಿಹಾಳ, ಹೂವಿನಹಿಪ್ಪರಗಿ, ಬಸವನ ಬಾಗೇವಾಡಿ, ಮನಗುಳಿ, ವಿಜಯಪುರ, ದೇವರಹಿಪ್ಪರಗಿ, ಸಿಂದಗಿ, ಜೇವರ್ಗಿ, ಕಲಬುರಗಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಹುಮ್ನಾಬಾದ್ ಡಿಪೋ ಇದೆ, ಹುಮ್ನಾಬಾದ್ ಡಿಪೋದ ಗಾಡಿ ಒಂದು ಗಾಡಿ ಕಾಣಿಸ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇರೋದು ಕಲಬುರಗಿ ನಿಂಬಾಳ್ ಕಲಬುರಗಿ ಗ್ರಾಮಾಂತರ ಸಾರಿಗೆ, ಅಫಜಲ್ಪುರ ಡಿಪೋ, ಕಲಬುರಗಿ ನಿಂಬಾಳ್ ಕಲಬುರಗಿ ಗ್ರಾಮಾಂತರ ಸಾರಿಗೆ, ಕಲಬುರಗಿ ಥರ್ಡ್ ಡಿಪೋದೈತೆ. ಆಮೇಲೆ ಕಲಬುರಗಿ ಬೆಳಗಾವಿ ಗಾಡಿ ಒಂದಿದೆ ಅಲ್ಲಿ, ಲಾಂಗ್ ರೈಡರ್ ಗಾಡಿ ನೋಡೋಣ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ನೋಡಿ ಕಲಬುರಗಿ ಹೈದರಾಬಾದ್ ಗಾಡಿ, ಹುಮ್ನಾಬಾದ್ ಡಿಪೋ ಅಂತ ಪಡ ಫ್ರೆಂಡ್ಸ್ ಗಾಡಿ ಇದು. ಇಲ್ಲಿ ಕಾಣಿಸೋದು ಕಲಬುರಗಿ ಹೈದರಾಬಾದ್ ಶಿವಂಪೇಟೆ ಸದಾಶಿವಪೇಟೆ ಸಂಗಾರೆಡ್ಡಿ ಕ್ರಾಸ್ ಹೈದರಾಬಾದ್ ಹುಮ್ನಾಬಾದ್ ಡಿಪೋ ನೋಡಿ, BS6 ಗಾಡಿ. ಯಾಕೆ ನೋಡಿದ್ರೆ ಗಾಡಿಗಳು ಈ ಥರ ಇರ್ಬೇಕು ಗಾಡಿಗಳು ಲಾಗ್ ಮಾಡೋಕ್ಕಂದ್ರೆ ಒಳ್ಳೆ ಫುಲ್ಲು ಖುಷಿಯಿಂದ ಲಾಗ್ ಮಾಡ್ಬೋದು. ಯಾಕಂದ್ರೆ ಈ ಕಡೆ ನೋಡಿದ್ರೆ ಗಾಡಿಗಳು ಕಾಣಿಸ್ತಿರ್ತಾವಲ್ಲ ನೋಡಿ, ಇಲ್ಲಿ ಕಾಣಿಸ್ತಾರೆ ಬೀದರ್ ಕಲಬುರಗಿ ನಾನ್ ಸ್ಟಾಪ್ ಗಾಡಿ ನೋಡಿ, ಬೀದರ್ ಕಲಬುರಗಿ, ಬೀದರ್ ಹುಮ್ನಾಬಾದ್ ಕಲಬುರಗಿ ನಾನ್ ಸ್ಟಾಪ್ ಗಾಡಿ. ಈಗ ಅಲ್ಲಿ ಕಾಣಿಸ್ತಾ ಇರೋದು ಬೀದರ್ ಕಲಬುರಗಿ ಸೇಮ್ ಟು ಗಾಡಿ. ಯಾವ ಕಡೆ ನೋಡಿದ್ರು ಗಾಡಿ ಕಾಣಿಸ್ತಾವೆ ಫ್ರೆಂಡ್ಸ್. ಹಂಗಾಗಿ ಲಾಗ್ ಮಾಡೋಕ್ಕೆ ಖುಷಿ ಆಯ್ತು ನೋಡಿ. ಇಲ್ಲಿ ಒಂದು ಅಮೋಘ ವರ್ಷ ಗಾಡಿ ಬರ್ತಾ ಇದೆ, ಶಿವಮೊಗ್ಗ ಕಲಬುರಗಿ ಗಾಡಿ ನೋಡಿ. ಜಸ್ಟ್ ಈಗ ಬರ್ತಾರೆ ಗಾಡಿ, ಶಿವಮೊಗ್ಗ ಕಲಬುರಗಿ ಗಾಡಿ. ಕಲಬುರಗಿ ಫಸ್ಟ್ ಟಿಪ್ ನೋಡಿ, ಎರಡು ಮಿರರ್ ತೆಗೆದುಬಿಟ್ಟಿದ್ದಾರೆ, ತುಂಬ ಅಸಹ್ಯ ಕಾಣಿಸ್ತದೆ ಗಾಡಿ. ಶಿವಮೊಗ್ಗ, ಹರಿಹರ, ಹೊಸಪೇಟೆ, ಲಿಂಗಸೂರು, ಶಾಪೂರ್, ಕಲಬುರಗಿ ನಾನೇ ಸ್ಲೀಪರ್ ಕೋಚ್ ಅಶ್ವಮೇಧ ಅಮೋಘ ವರ್ಷ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಕಲಬುರಗಿ ಡಿಪೋ, ಕಲಬುರಗಿ ಫಸ್ಟ್ ಡಿಪೋ ಗಾಡಿ ನೋಡಿ, ಶಿವಮೊಗ್ಗ ಕಲಬುರಗಿ. ನೋಡಿ ಇವಾಗ Davangere ಗಾಡಿ ಹೋಗ್ತಾ ಇದೆ, Davangere ಹೋಗ್ತಾ ಇದೆ, ಜೇವರ್ಗಿ ಹೋಗ್ತದೆ, ಎರಡು ಗಾಡಿ ಮೂವ್ ಆಗ್ತಾ ಇದೆ ಗಾಡಿ ಫ್ರೆಂಡ್ಸ್, ಎರಡು ಗಾಡಿ ಹೋಗ್ತಾ ಇದೆ ಎಟ್ ಎ ಟೈಮ್. ಅದಾಗಿ ಇಲ್ಲಿ ಬಂದ್ಬಿಟ್ಟು ಕಲಬುರಗಿ ಬೆಳಗಾವಿ ಗಾಡಿ ನೋಡಿ, ತರ್ಡ್ ಡಿಪೋ ಗಾಡಿ, ಕಲಬುರಗಿ ತರ್ಡ್ ಡಿಪೋ ಗಾಡಿ, ಕಲಬುರಗಿ ಬೆಳಗಾವಿ, ಕಲಬುರಗಿ ಜೇವರ್ಗಿ ಸಿಂದಗಿ ವಿಜಯಪುರ ಜಮಖಂಡಿ ಮುಧೋಳ್ ಲೋಕಾಪುರ ಯರಗಟ್ಟಿ ಬೆಳಗಾವಿ ಗಾಡಿ, ಬೆಳಗಾವಿ ತರ್ಡ್ ಡಿಪೋ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ಲೈಲನ್ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂಟು ಹಾವೇರಿ ಗಾಡಿ ಇದೆ ನೋಡಿ ಇಲ್ಲಿ ಮುಂದೆ, ಹಾವೇರಿ ಕಲಬುರಗಿ, ಕಲಬುರಗಿಯಿಂದ ರಿಟರ್ನ್ ಎರಡು ಗಾಡಿ ಇದಾವೆ ಫ್ರೆಂಡ್ಸ್. ಈಗ ಒಂದು ಗಾಡಿ ಮೂವ್ ಆಗಿದೆ, ಇನ್ನೊಂದು ಸೆಕೆಂಡ್ ಗಾಡಿ ಇಲ್ಲಿ ನಿಂತಿದೆ ಇವಾಗ. ಒಂದು ಟಾಟಾ ಗಾಡಿ, ಒಂದು ಲೈಲನ್ ಗಾಡಿ ಇಲ್ಲಿರೋ ಗಾಡಿ. ಕಲಬುರಗಿ ಹಾವೇರಿ ಗಾಡಿ ನೋಡಿ ಇದು. ಕಲಬುರಗಿ ಜೇವರ್ಗಿ ಶಾಪುರ್ ಸುರಪುರ್ ಲಿಂಗಸೂರ್ ಮುದ್ಗಲ್, ತಾವರಗೇರಿ, ಕುಷ್ಟಗಿ, ಗಜೇಂದ್ರಗಡ, ಗದಗ, ಲಕ್ಷ್ಮೇಶ್ವರ, ಸವಣೂರು, ಹಾವೇರಿ ಗಾಡಿ, ಹಾವೇರಿ ಡಿಪೋ ನೋಡಿ. ಹಾಂ ಸರ್. ಆಮೇಲೆ ಈ ಕಡೆ ಒಂದು ಆಳಂದ ಗಾಡಿ ಇದೆ ಇಲ್ಲಿ. ಆಲ್ಮೋಸ್ಟ್ ಎಲ್ಲ ಈ ಪಾಯಿಂಟ್ಗೆ ಹಾಕೋ ಗಾಡಿ ಸೈಡಲ್ಲಿ ಹಾಕ್ಯಾರ ಗಾಡಿ ನಿಮಗೆ ತೋರಿಸ್ತಾರೆ. ಇನ್ನು ಪಾಯಿಂಟಲ್ಲಿ ಹೋಗಿಲ್ಲ ನಾನು, ಪಾಯಿಂಟಲ್ಲಿ ಹೋಗಿ ಲಾಗ್ ಮಾಡೋದು. ಇವು ಫಸ್ಟು ಇಲ್ಲಿದು ಮುಗಿಸ್ಕೊಂಬಿಡೋಣ ಅಂತ ಇದು ಮಾಡ್ತಾ ಇರೋದು. ನೋಡಿ, ಇಲ್ಲಿ ಆಳಂದ ಕಲಬುರಗಿ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ, ಆಳಂದ ಡಿಪೋ BS6 ಗಾಡಿ ನೋಡಿ ಇದು. ಇವೆಲ್ಲ ನೈಟ್ ಆಲ್ಟಿಂಗ್ ಗಾಡಿ ನೋಡಿ. ಚಿಂಚೋಳಿ, ಚಿಂಚೋಳಿ ಕಲಬುರಗಿ ಬ್ಯಾಕ್ಡೋರ್ ಗಾಡಿ ನೋಡಿ, ಚಿಂಚೋಳಿ ಡಿಪೋ ಇಲ್ಲಿರೋದು. ಇದು ಬಂದ್ಬಿಟ್ಟು ಹರಪನಹಳ್ಳಿ ಗಾಡಿ, ಸಾರಿ ಅಗರಿ ಹೂವಿನಹಡಗಲಿ ಗಾಡಿ ನೋಡಿ, ಕಲಬುರಗಿ ಹಡಗಲಿ ಗಾಡಿ. ಕಲಬುರಗಿ ಹಡಗಲಿ, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರಪುರ್, ಲಿಂಗಸೂರ್, ಮಸ್ಕಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹಡಗಲಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ಇಲ್ಲಿರೋದು ಕಲಬುರಗಿ ಗಾಣಗಾಪುರ ಗಾಡಿ, ಕಲಬುರಗಿ ಥರ್ಡ್ ಡಿಪೋ ಗಾಡಿ. ಬೆಸ್ರಿ ನೋಡಿ ಈ ಕಡೆ ಕಾಣಿಸ್ತಾರೆ ಗಾಡಿಗಳೆಲ್ಲ. ಈಗ ನಾವು ಪಾಯಿಂಟಿಗೆ ಎಂಟ್ರಿ ಕೊಡ್ತೇವೆ. ಕಾಳಗಿ ಕಡೆ, ಕಾಳಗಿ ಚಿಂಚೋಳಿ ಕಡೆ ಯಾವ ಗಾಡಿ ನಿಂತ್ಕೊಂಡಿಲ್ಲ ಏನಾದರೂ. ಅದಾಗಿ ಬಸವ ಕಲ್ಯಾಣ ಕಡೆನೂ ಯಾವ ಗಾಡಿ ಇಲ್ಲ. ಪ್ಲಾಟ್ಫಾರ್ಮ್ 6 and 5. ಇವಾಗ ಮೋಸ್ಟ್ಲಿ ಚಿಂಚೋಳಿ ಗಾಡಿ ಬರುತ್ತೆ ಅನ್ಕೊತೀನಿ. ಆರನೇ ಪ್ಲಾಟ್ಫಾರ್ಮು, ಐದನೇ ಪ್ಲಾಟ್ಫಾರ್ಮ್ ಬಸವ ಕಲ್ಯಾಣ ಕಡೆನೂ ಯಾವ ಗಾಡಿ ಇಲ್ಲ. ತುಂಬ ಅಪರೂಪ ಬಸವ ಕಲ್ಯಾಣ ಕಡೆ ಗಾಡಿ ಇರಲ್ಲ ಅಂದರೆ, ಯಾಕಂದ್ರೆ ಎನಿ ಟೈಮ್ ಸಿಕ್ಕಾಪಟ್ಟೆ ಗಾಡಿಗಳು ಇರೋದು ಅಲ್ಲಿ. ಇಲ್ಲಿ ಸಾರಿ ಬೀದರ್ ಕಲಬುರಗಿ ನಾನ್ ಸ್ಟಾಪ್ ಗಾಡಿ ಇದು. ಕಲಬುರಗಿ ಫಸ್ಟ್ ಡಿಪೋ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಅದಾಗಿ ಈಗ ಹಾಕ್ತಾರೆ ಪಾಯಿಂಟ್ ಹಾಕ್ತಿರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಬೆಳಗಾವಿ. ಈಗ ನಾವು ಅಲ್ಲಿ ಹಿಂದೆ ಏನು ನೋಡಿದ್ವಲ್ಲ ಅದು ಗಾಡಿ ಪಾಯಿಂಟ್ ಹಾಕಿರೋ ಗಾಡಿ ಇವಾಗ ಜೇವರ್ಗಿ ಸಿಂದಗಿ ವಿಜಯಪುರ ಗಾಡಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಕಲಬುರಗಿ ವಿಜಯಪುರ ಗಾಡಿ, ಜೇವರ್ಗಿ ಸಿಂದಗಿ ದೇವರಹಿಪ್ಪರಗಿ, ಕಲಬುರಗಿ ಫಸ್ಟ್ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಗ್ರಾಮಾಂತರ ಸಾರಿಗೆ, ಇದು ಸೆಕೆಂಡ್ ಡಿಪೋ ಗಾಡಿ. ಕಲಬುರಗಿ ಏರೂರು ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ಕಲಬುರಗಿ ಏರೂರು ಗ್ರಾಮಾಂತರ ಸಾರಿಗೆ. ಅದಾಗಿಂದ ಈ ಕಡೆ ಕಾಣಿಸ್ತಾ ಇರೋದು ಕಲಬುರಗಿ ಮಂತ್ರಾಲಯ ಗಾಡಿ ಹಾಕಿದ್ದಾರೆ. ಕಲಬುರಗಿ ಮಂತ್ರಾಲಯ, ಕಲಬುರಗಿ ಜೇವರ್ಗಿ ಶಾಪುರ್ ಹತ್ತಿಗೂಡೂರು ದೇವದುರ್ಗ ರಾಯಚೂರು ಮಂತ್ರಾಲಯ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಕಲಬುರಗಿ ಮಂತ್ರಾಲಯ, ಕಲಬುರಗಿ ಫಸ್ಟ್ ಡಿಪೋ ಗಾಡಿ. ಅದೇ ಈ ಕಡೆ ಕಾಣಿಸ್ತಾ ಇರೋದು ಕಲಬುರಗಿ Davangere ಗಾಡಿ, ಕಲಬುರಗಿ ಥರ್ಡ್ ಡಿಪೋ ಅಂದರೆ ಕಲಬುರಗಿ Davangere ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ನೋಡಿ. ಕಲಬುರಗಿ Davangere, ಕಲಬುರಗಿ ಜೇವರ್ಗಿ ಶಾಪುರ್ ಸುರಪುರ್ ಲಿಂಗಸೂರ್ ಮಸ್ಕಿ ಸಿಂಧನೂರು ಗಂಗಾವತಿ ಕಂಪ್ಲಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಹರಪನಹಳ್ಳಿ ಹರಿಹರ Davangere ಗಾಡಿ, ಕಲಬುರಗಿ ಥರ್ಡ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್. ಇದು ಒಂದು ಸೈಡ್ ಪ್ಲಾಟ್ಫಾರ್ಮ್ ಆದರೆ ಇನ್ನೊಂದು ಸೈಡ್ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಆ ಕಡೆ ಇದೆ. ಈ ಕಡೆ ಬಂದ್ಬಿಟ್ಟು ಚಿತ್ತಾಪುರ, ಸೇಡಮು, ಆಮೇಲೆ ಮಹಾರಾಷ್ಟ್ರ ಗಾಡಿಗಳೆಲ್ಲ ಈ ಪಾಯಿಂಟಲ್ಲಿ ಹೋಗ್ತವೆ. ಆಪೋಸಿಟ್ ಪಾಯಿಂಟಲ್ಲಿ ನಾನು ಹೋಗ್ತಾ ಇರೋದು, ಅಲ್ಲಿಂದ ಮೂವ್ ಆಗ್ತವೆ ಗಾಡಿಗಳು.
ಇದು ಬಂದ್ಬಿಟ್ಟು bus ಸ್ಟ್ಯಾಂಡ್ ಎಂಟ್ರಿ ಕಲಬುರಗಿ. ತುಂಬ ಕಲ್ಯಾಣ ಕರ್ನಾಟಕದಲ್ಲಿ ತುಂಬ ದೊಡ್ಡ bus ಸ್ಟ್ಯಾಂಡ್ ಇದು. ಆಮೇಲೆ ವಿಶಾಲವಾದ ಸಿಕ್ಕಾಪಟ್ಟೆ ಗಾಡಿಗಳು ಬರ್ತವೆ, ಯಾಕಂದ್ರೆ ಸೆಂಟ್ರಲ್ ಪಾಯಿಂಟ್ ಅಲ್ವಾ, ಹೆವಿ ಗಾಡಿಗಳು ಇಲ್ಲಿ ಬರುತ್ತೆ. ನೋಡಿ ಇವಾಗ ಮೂವ್ ಆಗ್ತದೆ ಕಲಬುರಗಿ ಯಾದಗಿರಿ ಗಾಡಿ ಮೂವ್ ಆಗ್ತದೆ. ಅದಾಗಿ ಇಲ್ಲಿರೋದು ಕಲಬುರಗಿ ಚಿತ್ತಾಪುರ ಗಾಡಿ ಇದು, ಕಲಬುರಗಿ ಚಿತ್ತಾಪುರ. ಆಮೇಲೆ ಕಲಬುರಗಿ 4 ಡಿಪೋಲ್ಲಿ ಒಂದು ಗಾಡಿ ಇದೆ ನೋಡಿ, ಇದು ರಾಯಚೂರು ಡಿವಿಷನ್ ಗಾಡಿ ಇದು. ಶಾಬಾದ್ ಕಲಬುರಗಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು, ಸಿಟಿ ಗಾಡಿ ಶಾಬಾದ್ ಕಲಬುರಗಿ, ಕಲಬುರಗಿ 4 ಡಿಪೋ. ಆಮೇಲೆ ಸೇಡಮ್, ಕಲಬುರಗಿ ಸೇಡಮ್ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ ಇದು, ಕಲಬುರಗಿ ಸೇಡಮ್ ನಾನ್ ಸ್ಟಾಪ್ ಗಾಡಿ. ಈ ಕಡೆ ಕಾಣಿಸ್ತಾ ಇರೋದು ಕಲಬುರಗಿ ಚಿತ್ತಾಪುರ ಗಾಡಿ ನೋಡಿ ಇದು, ಗ್ರಾಮಾಂತರ ಸಾರಿಗೆ ಎಲ್ಲ ಚಿತ್ತಾಪುರ. ಇದು ಆಮೇಲೆ ಇಲ್ಲಿರೋ ಗಾಡಿ ಕಲಬುರಗಿ ಗುರ್ಮಿಟ್ಕಲ್ ಗಾಡಿ, ಕಲಬುರಗಿ ಫಸ್ಟ್ ಡಿಪೋ, ಮಳಖೇಡು, ಸೇಡಮ್ಮು, ಮುಧೋಳು ವಯ. ಈ ಕಡೆದು ಕಲಬುರಗಿ ಫಸ್ಟ್ ಡಿಪೋನೇ ಇದನ್ನು ಬೋರ್ಡ್ ಇಲ್ಲ, ಇಲ್ಲ ಸೇಡಮ್ ಅದು ಕಲಬುರಗಿ ಸೇಡಮ್ ಗಾಡಿ ಅದು. ನೋಡಿ ಇಲ್ಲಿ ಒಂದು ಸ್ವಲ್ಪ ಇಂಟರ್ಸ್ಟೇಟ್ ರೂಟ್ ಕಾಣಿಸ್ತಾ ಇದೆ. ಈ ಗಾಡಿ ಬಂದ್ಬಿಟ್ಟು ಕಲಬುರಗಿ ಸೊಲ್ಲಾಪುರ ಗಾಡಿ ನೋಡಿ ಇದು, ಕಲಬುರಗಿ ಸೊಲ್ಲಾಪುರ, ಆಳಂದ, ನಾಗರಿ, ಅಕ್ಕಲಕೋಟೆ, ಸೊಲ್ಲಾಪುರ ಗಾಡಿ ಕಾಣಿಸ್ತಾ ಇರೋದು. ಕಲಬುರಗಿ ಸೊಲ್ಲಾಪುರ, ಕಲಬುರಗಿ ಫಸ್ಟ್ ಡಿಪೋ ಒಂದು ಆಪರೇಟ್ ಆಗುತ್ತೆ ಫ್ರೆಂಡ್ಸ್. ಅದಾಗಿ ಹಿಂದೆ ಕಾಣಿಸ್ತಾ ಇರೋ ಗಾಡಿ ಕಲಬುರಗಿ ಅಫ್ಜಲ್ಪುರ, ಕಲಬುರಗಿ ಥರ್ಡ್ ಡಿಪೋ ಗಾಡಿ ನೋಡಿ ಇದು, ಕಲಬುರಗಿ ಅಫ್ಜಲ್ಪುರ ಇಲ್ಲಿ ಕಾಣಿಸ್ತಾ ಇರೋದು ಕಲಬುರಗಿ ಥರ್ಡ್ ಡಿಪೋ ಅಂತ ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲೇ ಇರೋದು. ನೋಡಿ ಇಲ್ಲೊಂದು ಬೆಳಗಾವಿ ರೂಟಲ್ಲಿದೆ. ಇದು ಬಂದ್ಬಿಟ್ಟು ಸಂಕೇಶ್ವರದಿಂದ ಆಪರೇಟ್ ಆಗುತ್ತೆ ಗಾಡಿ. ಅದು ರೂಟ್ ಬೇರೆ, ಇದು ರೂಟ್ ಬೇರೆ. ಅದು ವಯ ಬಿಜಾಪುರ ಹೋಗುತ್ತೆ, ಇದು ಬಿಜಾಪುರ, ಬಟ್ ಅದು ಜೇವರ್ಗಿ, ಸಿಂದಗಿ, ಬಿಜಾಪುರ, ಬೆಳಗಾವಿ ಹೋದರೆ ಇದು ಬಂದ್ಬಿಟ್ಟು ನೋಡಿ ಕಾಣಿಸ್ತಾ ಇರೋದು ಕಲಬುರಗಿ ವಿಜಯಪುರ ಬೆಳಗಾವಿ ಗಾಡಿ ಇದು. ಕಲಬುರಗಿ, ಅಫ್ಜಲ್ಪುರ, ಸಿಂದಗಿ, ವಿಜಯಪುರ, ಹತಣಿ, ಚಿಕ್ಕೋಡಿ, ಗೋಟೂರು, ಬೆಳಗಾವಿ ಕಾಣಿಸ್ತಾ ಇರೋದು. ಸಂಕೇಶ್ವರ ಡಿಪೋ ಅಂತ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್ ಗಾಡಿ. ರೂಟ್ ಮಾತ್ರ ಚೇಂಜ್, ಎರಡು ಗಾಡಿ ಕಲಬುರಗಿ ಬೆಳಗಾವಿನೇ, ಬಟ್ ರೂಟು ಬೇರೆ ಬೇರೆ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಇದು, ಕಲಬುರಗಿ ನಾಗನೂರು ಕಲಬುರಗಿ ಗಾಡಿ ನೋಡಿ, ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಇದು, ಕಲಬುರಗಿ ನಾಗನೂರು ಕಲಬುರಗಿ. ಇಲ್ಲಿ ಒಂದಿಷ್ಟು ಗಾಡಿಗಳು ಹಿಂದೆ ಸೈಡ್ ಹಾಕಿದ್ದಾರೆ. ಇವೆಲ್ಲ ಮೋಸ್ಟ್ಲಿ ನಾನ್ ಸ್ಟಾಪ್ ಗಾಡಿಗಳನ್ನೇ ಇವಾಗ ಪಾಯಿಂಟ್ಗೆ ಹಾಕೋ ಎಲ್ಲವೂ. ನೋಡಿ ಇಲ್ಲೆಲ್ಲ ಈಗ ಆಟಿಂಗ್ ಗಾಡಿಗಳೇನು ಬಂದಿದ್ದಾವಲ್ಲ, ಆಟಿಂಗ್ ಗಾಡಿನೇ ಇದಾವೆ, ಒಂದಿಷ್ಟು ಗಾಡಿ ಹೋಗೋ ರನ್ನಿಂಗ್ ಇದಾವೆ ಇವಾಗ. ನೋಡಿ ಇಲ್ಲಿ ಅಂದ ಮೇಲೆ ಕಾರವಾರ ಭಟ್ಕಳ ಗಾಡಿ ಇದೆ ಮುಂದೆ. ಕೇಂದ್ರ ಬಸ್ ನಿಲ್ದಾಣ ಸಿಟಿ ಗಾಡಿ ಇದು, ರಾಯಚೂರು ಡಿವಿಷನ್ ನೋಡಿ. ಸಿನ್ನೂರು ಡಿಪೋಗೆ ಇತ್ತು ಫಸ್ಟು, ಇವಾಗ ಕಲಬುರಗಿ 4 ಡಿಪೋಗೆ ಬಂದಿದೆ ಗಾಡಿ. ನೋಡಿ ಇಲ್ಲೇ ಇರೋ ಗಾಡಿ ಭಟ್ಕಳ ಹುಬ್ಬಳ್ಳಿ ವಿಜಯಪುರ ಕಲಬುರಗಿ ಗಾಡಿ ನೋಡಿ, ಭಟ್ಕಳ ಡಿಪೋ ಗಾಡಿ. ಭಟ್ಕಳ, ಕುಮಟಾ, ಸಿರ್ಸಿ, ಹುಬ್ಬಳ್ಳಿ, ಗದ್ದನಕೇರಿ ಕ್ರಾಸ್, ವಿಜಯಪುರ, ಸಿಂದಗಿ ಜೇವರ್ಗಿ ಕಲಬುರಗಿ ಗಾಡಿ, ಭಟ್ಕಳ ಡಿಪೋ ಗಾಡಿ, ಭಟ್ಕಳ ಕಲಬುರಗಿ ಗಾಡಿ. ಈ ಕಡೆ ಕಾಣಿಸ್ತಾರಲ್ಲ ಆ ಕಡೆ ಮಹಾರಾಷ್ಟ್ರ ಗಾಡಿ ಒಂದು ಎರಡು ಗಾಡಿ ಆಟಿಂಗ್ ಗಾಡಿ ಕಾಣಿಸ್ತದವ. ಆಮೇಲೆ ಇಲ್ಲಿರೋ ಗಾಡಿ ಕಲಬುರಗಿ ವಿಜಯಪುರ ಜಮಖಂಡಿ ರಾಯಬಾಗ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಕಲಬುರಗಿ ವಿಜಯಪುರ ಜಮಖಂಡಿ ರಾಯಬಾಗ ವಯಾ ಕಲಬುರಗಿ ಅಫ್ಜಲ್ಪುರ ದೇವರಹಿಪ್ಪರಗಿ ವಿಜಯಪುರ ಮಲಿಂಗಪುರ್ ಜಮಖಂಡಿ ರಾಯಬಾಗ್ ಗಾಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ರಾಯಬಾಗ್ ಡಿಪೋ ನೋಡಿ ಅಲ್ಲಿ ಕಾಣಿಸ್. ಆಮೇಲೆ ಗೋವಾ ಗಾಡಿ ಒಂದಿದೆ, ಮುಂದೆ ಹೋಗೋಣ ನೋಡೋಣ ಅಲ್ಲಿ ನೋಡಿ. ಇದು ಬೀದರ್ ಬಳ್ಳಾರಿ ಗಾಡಿ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ. ಈ ಕಡೆ ಕಾಣಿಸ್ತಾ ಇರೋದು ಬಳ್ಳಾರಿ ಕಲಬುರಗಿ ಗಾಡಿ, ಇದು ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ. ಈ ಕಡೆ ಕಾಣಿಸ್ತಾ ಇರೋದು ಬಳ್ಳಾರಿ ಫಸ್ಟ್ ಡಿಪೋ. ಆಮೇಲೆ ಗೋವಾದಿಂದ ಗಾಡಿ ಬಂದಿದೆ. ಗೋವಾ ಇದು ಬಂದ್ಬಿಟ್ಟು ಗಾಣಗಾಪುರ ಅಂತ ಫಸ್ಟು ಇತ್ತು, ಪಣಜಿ ಗಾಣಗಾಪುರ ಅಂತೇಳಿ. ಇವಾಗ ನಂಗೆ ಕಲಬುರಗಿವರೆಗೆ ಮಾಡಿದಂಗೆ ಅದನ್ನು, ಅಥವಾ ಬೋರ್ಡು ಕಲಬುರಗಿ ಗಾಣಗಾಪುರ ಪಣಜಿ ಗಾಡಿ ಅಂತ ಇರ್ಬೇಕು ಅನ್ಕೊತೀನಿ. ನೋಡೋಣ ಹೋಗಿ ಮುಂದೆ. ಫಸ್ಟ್ ನೋಡಿ ಗೋವಾ BS6 ಗಾಡಿ ಇದು, ಪಣಜಿ ಗಾಣಗಾಪುರ ಕಲಬುರಗಿ ಗಾಡಿ ಅಂತಿದೆ. ಪಣಜಿ ಯರಗಟ್ಟಿ ಲೋಕಾಪುರ್, ಪಣಜಿ ವಾಸ್ಕೋ ಲೋಕಾಪುರ್ ಯರಗಟ್ಟಿ ಮುಧೋಳ್ ಜಮಖಂಡಿ ವಿಜಯಪುರ ಸಿಂದಗಿ ಗಾಣಗಾಪುರ್ ಕಲಬುರಗಿ ಗಾಡಿ ನೋಡಿ ಕಾಣಿಸ್ತಾ ನೋಡಿ. ಪಣಜಿ ವಾಸ್ಕೋ ಯರಗಟ್ಟಿ ಬೆಳಗಾವಿ ಯರಗಟ್ಟಿ ಲೋಕಾಪುರ್ ಮುಧೋಳ್ ಜಮಖಂಡಿ ವಿಜಯಪುರ ಸಿಂದಗಿ ಗಾಣಗಾಪುರ್ ಕಲಬುರಗಿ ಗಾಡಿ. ಪಣಜಿ ಡಿಪೋ ಗಾಡಿ ನೋಡಿ, ಇದು ಗೋವಾ ಗಾಡಿ BS6 ಗಾಡಿ. ಅದೇ ಈ ಕಡೆ ಕಾಣಿಸ್ತಾ ಇರೋ ಒಂದು ಕಾರವಾರ ಕಲಬುರಗಿ ಗಾಡಿ ಒಂದಿದೆ. ಆಮೇಲೆ ಹುಬ್ಬಳ್ಳಿ ಸ್ಲೀಪರ್ ಗಾಡಿ ಒಂದಿದೆ. ಎರಡು ಗಾಡಿ ಮಹಾರಾಷ್ಟ್ರ ಗಾಡಿ ನೋಡಿ ಈ ಕಡೆ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಇರೋದು ಕಾರವಾರ ಹುಬ್ಬಳ್ಳಿ ಲಿಂಗಸೂರು ಕಲಬುರಗಿ ಗಾಡಿ ಇದು ಕಾಣಿಸ್ತಾ ಇರೋದು. ನೈಟ್ ಸರ್ವಿಸ್ ಫ್ರೆಂಡ್ಸ್ ಗಾಡಿ ಇದು. ಕಾರವಾರ ಅಂಕೋಲಾ ಯಲ್ಲಾಪುರ್ ಕಲಘಟಗಿ ಹುಬ್ಬಳ್ಳಿ ಗದಗ ಗಜೇಂದ್ರಗಡ ಕುಷ್ಟಗಿ ಮುದಗಲ್ ಲಿಂಗಸೂರು ಸುರ್ಪುರ್ ಶಾಪುರ್ ಜೇವರ್ಗಿ ಕಲಬುರಗಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ಇದು ಈ ಕಡೆ ಕಾಣಿಸ್ತಾ ಇರೋದು ಎರಡು ಮಹಾರಾಷ್ಟ್ರ ಗಾಡಿ ಇದಾವೆ. ಅದ್ರ ಪಕ್ಕದಲ್ಲಿ ಆಮೇಲೆ ಹುಬ್ಬಳ್ಳಿದೊಂದು ನಾನೇ ಸ್ಲೀಪರ್ ಕೂಡ ಇದೆ. ಅದು ಆಲ್ಮೋಸ್ಟ್ ಗಾಡಿ ನೈಟ್ ಸರ್ವಿಸ್ ಇಲ್ಲಿ ಮೂರು ಗಾಡಿ ನೋಡಿ ಕಾಣಿಸ್ತದೆ, ನಾನೇ ಸ್ಲೀಪರ್ ಗಾಡಿ. ಹುಬ್ಬಳ್ಳಿ ಗದಗ ಶಾಪುರ್ ಕಲಬುರಗಿ. ಓಕೆ ಫ್ರೆಂಡ್ಸ್, ಬಾಯ್ ಅಂತ ಹೇಳ್ತಾ ನನ್ನ morning vlog Kalaburagi morning vlog ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಟೈಮ್ ಮುಂದಿನ ವೀಡಿಯೋ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. Thank you so much.